ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ, ಹಚ್ಚೋಣ ಬನ್ನಿ ಸುಜ್ಞಾನದ ಜ್ಯೋತಿ. ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ, ಹಚ್ಚೋಣ ಬನ್ನಿ ಸುಜ್ಞಾನದ ಜ್ಯೋತಿ, ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ. ಹೆಚ್ಚಿಸುತ್ತಾ ಕನ್ನಡದ ಅಭಿಮಾನ, ಹೆಚ್ಚಿಸುತ್ತ ಕನ್ನಡದ ಅಭಿಮಾನ, ಹೆಚ್ಚು ಓದು ಬರಹದ ಅಭಿಯಾನ, ಹೆಚ್ಚು ಓದು ಬರಹದ ಅಭಿಯಾನ. ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ, ಹಚ್ಚೋಣ ಬನ್ನಿ ಸುಜ್ಞಾನದ ಜ್ಯೋತಿ, ಸುಜ್ಞಾನದ ಜ್ಯೋತಿ. ಕನ್ನಡಮ್ಮನ ಕೈ ಬಿಗಿಯಾಗಿ ಹಿಡಿದು, ಕನ್ನಡದ ಪದಗಳ ನಾದದಲ್ಲಿ ನಲಿದು, ಕನ್ನಡಮ್ಮನ ಕೈ ಬಿಗಿಯಾಗಿ ಹಿಡಿದು, ಕನ್ನಡದ ಪದಗಳ ನಾದದಲ್ಲಿ ನಲಿದು, ಕನ್ನಡದ ನುಡಿಗಟ್ಟುಗಳನ್ನು ಹೇಳುತ್ತಾ, ಕನ್ನಡದ ನುಡಿಗಟ್ಟುಗಳನ್ನು ಹೇಳುತ್ತಾ, ಕನ್ನಡದ ಗಾದೆಗಳ ಅರ್ಥ ತಿಳಿಯುತ್ತ, ಕನ್ನಡದ ಗಾದೆಗಳ ಅರ್ಥ ತಿಳಿಯುತ್ತ. ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ, ಹಚ್ಚೋಣ ಬನ್ನಿ ಸುಜ್ಞಾನದ ಜ್ಯೋತಿ, ಸುಜ್ಞಾನದ ಜ್ಯೋತಿ. ಒಗಟುಗಳ ಬಿಡಿಸಿ ಆಟ ಆಡುತ್ತಾ, ಒಗಟಿನಲ್ಲಿ ಚಂದದ ಹೆಸರು ಹೇಳುತ್ತಾ, ಒಗಟುಗಳ ಬಿಡಿಸಿ ಆಟ ಆಡುತ್ತಾ, ಒಗಟಿನಲ್ಲಿ ಚಂದದ ಹೆಸರು ಹೇಳುತ್ತಾ, ಒಗಟುಗಳ ಕಟ್ಟಿ ಚೇಷ್ಟೆ ಮಾಡುತ್ತಾ, ಒಗಟುಗಳ ಕಟ್ಟಿ ಚೇಷ್ಟೆ ಮಾಡುತ್ತಾ, ನಗುತ ಕನ್ನಡದ ಸವಿಯ ಸವಿಯುತ್ತ, ನಗುತ ಕನ್ನಡದ ಸವಿಯ ಸವಿಯುತ್ತ. ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ. ಹೊಸ ಪದಗಳ ಬಳಸಿ ಮಾತಲ್ಲಿ, ಹೊಸ ಪದಗಳ ಬಳಸಿ ಮಾತಲ್ಲಿ, ರಸಮಯ ಕಾವ್ಯಗಳ ಓದಿನಲ್ಲಿ, ರಸಮಯ ಕಾವ್ಯಗಳ ಓದಿನಲ್ಲಿ, ಅಸಮಾನ ಕನ್ನಡದ ಅಮೃತದಲ್ಲಿ, ಅಸಮಾನ ಕನ್ನಡದ ಅಮೃತದಲ್ಲಿ, ತಾಸ್ತುಸು ತೇಲುವ ಕೀರಿ ದುಂಬಿಯಂತೆ, ತುಸು ತೇಲುವ ಹೀರಿ ದುಂಬಿಯಂತೆ. ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ, ಕನ್ನಡದ ಜ್ಯೋತಿ. ಕನ್ನಡದ ಬೆಳಕಲ್ಲಿ ಜಗವ ಕಾಣೋಣ, ಕನ್ನಡದ ಜ್ಯೋತಿ ಜೊತೆಗೆ ಬಾಳೋಣ. ಕನ್ನಡದ ಬೆಳಕಲ್ಲಿ ಜಗವ ಕಾಣೋಣ, ಕನ್ನಡ ಜ್ಯೋತಿ ಜೊತೆಗೆ ಬಾಳೋಣ. ಕನ್ನಡದ ಆರತಿಯ ಮಾಡಿ ನಮಿಸೋಣ, ಕನ್ನಡದ ಆರತಿಯ ಮಾಡಿ ನಮಿಸೋಣ. ಕನ್ನಡಿಗರಾಗಿ ಸಿರಿಗರಿಗೆ ಬಾಗೋಣ, ಕನ್ನಡಿಗರಾಗಿ ಸಿರಿಹರಿಗೆ ಬಾಗೋಣ. ಹಚ್ಚೋಣ ಬನ್ನಿ ಕನ್ನಡದ ಜ್ಯೋತಿ, ಹಚ್ಚೋಣ ಬನ್ನಿ ಸುಜ್ಞಾನದ ಜ್ಯೋತಿ, ಸುಜ್ಞಾನದ ಜ್ಯೋತಿ, ಸುಜ್ಞಾನದ ಜ್ಯೋತಿ. ಧನ್ಯವಾದಗಳು.